ಹಾಯ್, ಎಲ್ರಿಗೂ ನಮಸ್ಕಾರ. Builtline Construction company YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನನ್ನ ಹೆಸರು ರಂಜನ್ ಅಂತ. ಈ ಪ್ರಾಜೆಕ್ಟ್ ಬಂದು ಆರ್ ಆರ್ ನಗಿ ಆರ್ ಆರ್ ನಗರಲ್ಲಿ ನಡೀತಿರೋದು. ಈ ಸೈಟ್ ಡೈಮೆನ್ಷನ್ ಬಂದು ತರ್ಟಿ ಫಾರ್ಟಿ ಸೈಟು. ಲಾಸ್ಟ್ ಪಾರ್ಟಲ್ಲಿ ಫಸ್ಟ್ ಮೋಲ್ಡ್ ಆಗಿ ನೆಕ್ಸ್ಟು ವಾರೇಸ್ ತನಕ ನೋಡಿದ್ವಿ. ಬಟ್ ಇವಾಗ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಕೆಲಸ ಮುಗ್ದಿದೆ. ಏನೇನಾಗಿದೆ ಅಂತ ನೋಡ್ಕೊಬರೋಣ, ಒಂದ್ಸಲ ಬನ್ನಿ. ನೀವು ಬಿಲ್ಡಿಂಗ್ ಎಂಟ್ರೆನ್ಸಿಗೆ ಬಂದ ತಕ್ಷಣ ನೀವು ಹತ್ತಡಿ ಫ್ಲೋ ಪಾರ್ಕಿಂಗ್ ಏರಿಯಾ ನೋಡ್ಬೋದು. ಅದಾದಮೇಲೆ ನೀವು ಒಳಗಡೆ ಎಂಟ್ರೆನ್ಸಲ್ಲಿ ನೋಡ್ಬೋದು, ನಿಮಗೆ six by eight teak teak ವುಡ್ಡಿಂದ ಮಾಡಿರೋ ಡೋರ್ ಬರುತ್ತೆ. ಹಾಗೆ ನೀವು ಒಳಗಡೆ ಬಂದರೆ ನೋಡ್ಬೋದು, ಬಿಲ್ಡಿಂಗ್ದು ಆಲ್ಮೋಸ್ಟ್ ಎಲ್ಲ ಪ್ಲಾಸ್ಟಿಂಗ್ ವರ್ಕೂ complete ಆಗಿದೆ. ಮತ್ತು ಆಲ್ಮೋಸ್ಟ್ ನಮ್ಮ ಸಿವಿಲ್ ವರ್ಕು ಏಯ್ಟಿ ಪರ್ಸೆಂಟ್ ಮುಗ್ದಿರೋದ್ರಿಂದ ನಾವು ಅದಕ್ಕೆ ಟೈಲ್ಸ್ನು ತೊಗೊಬಂದು ಇಡ್ಸಿದ್ದೀವಿ. ಅದರಲ್ಲಿ ಒನ್ ಟೈಪ್ ಬಂದು ಫೋರ್ ಬೈ ಸಿಕ್ಸ್ ಐತೆ, ಇನ್ನೊಂದು ಬಂದು ಟೂ ಬೈ ಫೋರ್ ಐತೆ. ಮತ್ತು ಈ ಕಡೆ ಟಿ ವಿ ಯೂನಿಟ್ ಬರುತ್ತೆ, with fully covered wood work ಬರುತ್ತೆ ಇಲ್ಲಿ. ಮತ್ತು ನೀವು ಈ ಕಡೆ ತುಂಬ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಇಂಟೀರಿಯರ್ ಡಿಸೈನ್ ಮಾಡಿದ್ದಾರೆ, ಅದನ್ನು ನೀವು ಮುಂದೆ ನೋಡ್ಬೋದು. ಮತ್ತು ನೋಡ್ಬೋದು, ಈ ಕಡೆ ನಮ್ಮದು ಕಿ ದೇವ್ರ ಮನೆ ಬರುತ್ತೆ. ದೇವ್ರ ಮನೆಗೆ ಟೀಕ್ ವುಡ್ ಹಾಕಿದ್ದೀವಿ. ಇದ್ರದ್ದು ಬಂದು ತ್ರೀ ಬೈ ಸೆವೆನ್ ಡೈಮೆನ್ಷನ್ ಇರುತ್ತೆ. ಮೇಲ್ಗಡೆ ಸ್ಕೈಲೈಟ್ ಬಿಟ್ಟಿದ್ದೀವಿ, ಬಟ್ ಇವಾಗ ಸದ್ಯಕ್ಕೆ ಶಟರ್ ಮೆಟೀರಿಯಲ್ ಇರೋದಕ್ಕೆ ಆ ಲೈಟ್ ಬರ್ತಿಲ್ಲ. ಮತ್ತು ಹಾಗೆ ಬಂದರೆ ಈ ಹ್ಯೂಜ್ ಸ್ಪೇಸಲ್ಲಿ ನಿಮಗೆ ಸ್ಮಾರ್ಟ್ ಕಿಚನ್ ನೋಡೋಕ್ಕೆ ಸಿಗುತ್ತೆ. ಇದರಲ್ಲಿ ನಮಗೆ ಓ ನೋಡ್ಬೋದು, ಗಾಳಿ ಬೆಳಕು ಚೆನ್ನಾಗಿ ಬರಲಿ ಅಂತ ಇದಕ್ಕೆ ಸ್ಕೈಲೈಟ್ ಕೊಟ್ಟಿದ್ದೀವಿ. ಜೊತೆಗೆ ಇಲ್ಲಿ ಈ ಸ್ಲ್ಯಾಬ್ ನೋಡ್ಬೋದು. ಈ ಸ್ಲ್ಯಾಬ್ ಏನಂದರೆ ಆಚೆ ಕಡೆಯಿಂದ ಸಿಲಿಂಡರ್ ಇಟ್ಕೊಳ್ಳೋಕ್ಕೆ ಮಾಡಿಕೊಟ್ಟಿರೋದು, because ಸ್ವಲ್ಪ ಕಂಜೆಸ್ಟೆಡ್ ಆಗ್ಬೋದು ಮುಂದೆ, ಆಮೇಲೆ ಚೆನ್ನಾಗಿ ಕಾಣಿಸ್ಲಿ ಅಂತ. ಹಾಗೆ ನಾವು ಈ ಕಡೆಗೆ ಬಂದರೆ ಈ ಕಡೆ ಚಿಮಿನಿ ಪಾಯಿಂಟ್ ಬರುತ್ತೆ ಮೇಲ್ಗಡೆ, ಈ ಕಡೆ ವಾಟರ್ ಪ್ಯೂರಿಫೈಯರ್ ಪಾಯಿಂಟ್ ಬರುತ್ತೆ. ನಾವು ಹಾಗೆ ಇದಕ್ಕೆ ಅಟ್ಯಾಚ್ ಯುಟಿಲಿಟಿ ಏರಿಯಾನು ಕೂಡ ನೋಡ್ಬೋದು. ಹಾಗೆ ನಾವು ಈ ಕಡೆ ಗ್ರೌಂಡ್ ಫ್ಲೋರಿಗೆ ಒಂದು ರೂಮ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಹಾಗೆ ಒಳಗಡೆ ಬಂದರೆ ನೀವು ಇಲ್ಲಿ ನೋಡ್ಬೋದು, ಇದು ಬಂದು ತ್ರೀ ಬೈ ಸಿಕ್ಸ್ ಒಂದು complete ಟೀಕ್ ವುಡ್ ವಿಂಡೋ ಕೊಟ್ಟಿದ್ದೀವಿ ನಾವು ಇದಕ್ಕೆ. ಮತ್ತು ಆಲ್ಮೋಸ್ಟ್ ಇದಕ್ಕೆ ಅಟ್ಯಾಚ್ ಅಟ್ಯಾಚ್ ಬಾತ್ರೂಮ್ನು ಮಾಡಿದ್ದೀವಿ. ಇದರಲ್ಲಿ ಅರ್ಧ ಡ್ರೈ ಪೋರ್ಷನ್ ಬರುತ್ತೆ, ಅರ್ಧ ವೆಟ್ ಪೋರ್ಷನ್ ಬರುತ್ತೆ. ಇದು ನಮ್ಮ ಗ್ರೌಂಡ್ ಫ್ಲೋರಿನ complete structure.
ನಾವು ಹಾಗೆ ಮೇಲ್ಗಡೆ ಹೋಗ್ತಿರ್ಬೇಕಾದ್ರೆ ನಾವು ಲಾಸ್ಟ್ ಪಾರ್ಟಲ್ಲಿ ಹೇಳ್ದಂಗೆ ಇಲ್ಲೊಂದು ದೊಡ್ಡ ವಿಂಡೋ ಬಂದಿದೆ. ಇದನ್ನು ಟೀಕ್ ವುಡ್ದೆ. ಇದ್ರ ಡೈಮೆನ್ಷನ್ ಬಂದು ಫೋರ್ ಬೈ ಏಯ್ಟ್ ಫೀಟ್ ಇದೆ. ಇವಾಗ ಈ ಬಿಲ್ಡಿಂಗ್ದು ಫಸ್ಟ್ ಫ್ಲೋರ್ ಡಿವಿಷನ್ನ ನಾವು ತೋರಿಸ್ತಾ ಇದ್ದೀವಿ. ಇಲ್ಲಿ ಬಂದರೆ ನಮ್ಮ ರೈಟ್ ಸೈಡಿಗೆ ಒಂದು ಆಫೀಸ್ ರೂಮ್ ಇರುತ್ತೆ, ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಮತ್ತು ಬಾಲ್ಕನಿ ಇರುತ್ತೆ. ಬನ್ನಿ ಅದೇನಂತ ಇದೆ ನೋಡೋಣ. ಇದು ಆಫೀಸ್ ಏರಿಯಾ ಬರುತ್ತೆ. ಇಲ್ಲಿ ಇಲ್ಲಿ ಬಂದು ಗ್ಲಾಸ್ ಸ್ಟೈ ಸ್ಲೈಡಿಂಗ್ ಡೋರ್ ಬರುತ್ತೆ ಈ ಪೋರ್ಷನಿಗೆ. ಹಾಗೆ ನೀವು ಹಂಗೆ ಮುಂದೆ ಬಂದರೆ ನೋಡ್ಬೋದು, ನಿಮಗೊಂದು ಸ್ಪೇಷಿಯಸ್ ಆಗಿರೋ ಬಾಲ್ಕನಿ ಸಿಗುತ್ತೆ. ಮತ್ತು ನೀವು ರೂಮಲ್ಲಿ ನೋಡ್ಬೋದು, ತುಂಬ ವಿಶಾಲವಾದ ರೂಮ್ ಇದೆ. ಜೊತೆಗೆ ಇದಕ್ಕೂ ಅಷ್ಟೇ ಸಿಕ್ಸ್ ಬೈ ಸಿಕ್ಸ್ ಟೀಕ್ ವುಡ್ಡಲ್ಲಿ ಬಂದಿರೋ ವಿಂಡೋ ಕೊಟ್ಟಿದ್ದೀವಿ. ಮತ್ತು ರೆಸ್ಟ್ ರೂಮೂ ಅಷ್ಟೇ, ಇದರಲ್ಲಿ ಅರ್ಧ ವೆಟ್ ಏರಿಯಾ ಬರುತ್ತೆ, ಅರ್ಧ ಡ್ರೈ ಡ್ರೈ ಏರಿಯಾ ಬರುತ್ತೆ. ಮತ್ತು ಇಲ್ಲಿ ನೋಡ್ಬೋದು, ಇದಕ್ಕೆ ವಾಲ್ ಮೌಂಟ್ ಕಬೋರ್ಡ್ ಕಮೋಡ್ ಕೂಡ ನಾವು ಇದಕ್ಕೆ ಪ್ರೊವೈಡ್ ಮಾಡಿದ್ದೀವಿ. ಹಾಗೆ ಈ ಕಡೆಗೆ ಬಂದರೆ ನೀವು ಇಲ್ಲೂ ಅಷ್ಟೇ ರೂಮ್ ಪಕ್ಕದಲ್ಲಿ ಒಂದು ಬಾಲ್ಕನಿ ನೋಡ್ಬೋದು. ಇದ್ರ ಡೈಮೆನ್ಷನ್ ಬಂದು ಸಿಕ್ಸ್ ಬೈ ಟ್ವೆಲ್ ಇರುತ್ತೆ. ಬಟ್ ಆ ಕಡೆ ಕೆಲಸ ನಡೀತಾರೆ, ನಾನು ಒಳಗಡೆ ಹೋಗೋಕ್ಕಾಗ್ತಿಲ್ಲ. ಮತ್ತು ನೀವು ಹೀಗೆ ರೂಮ್ ಒಳಗಡೆ ಬಂದರೆ ಈ ರೂಮಲ್ಲಿ ನೋಡ್ಬೋದು, ಈ ರೂಮಲ್ಲೂ ವಿಂಡೋಸ್ ಎಲ್ಲ ಕೊಟ್ಟಿದ್ದೀವಿ. ಮತ್ತು ಈ ಕಡೆ ಸೈಡ್ ನೋಡಿದ್ರೆ ನಿಮಗೆ ಒಂದೂವರೆ ಬೈ ಆರು ಅಡಿದು ಟೂ ವಿಂಡೋಸ್ನ ಪ್ರೊವೈಡ್ ಮಾಡಿದ್ದೀವಿ. ಮತ್ತು ಇದು ಪಾರ್ಟಿಷನ್ ವಾಲ್ ಇರುತ್ತೆ. ಈ ಪಾರ್ಟಿಷನಲ್ಲಿ ಟಿ ವಿ ಮತ್ತು ಕ್ಯಾಬಿನ್ ಎಲ್ಲ ಈ ಕಡೆ ಬರುತ್ತೆ ಈ ಮಾಸ್ಟರ್ ಬೆಡ್ರೂಮಲ್ಲಿ. ಹಾಗೆ ನೀವು ಒಳಗಡೆ ಬಂದರೆ ಈ ಈ ರೀಜನಲ್ಲಿ ನಿಮಗೆ ವಾಕ್ ಇನ್ ವಾರ್ಡ್ರೋಬ್ ಬರುತ್ತೆ. ಜೊತೆಗೆ ನಿಮಗೆ ಅಟ್ಯಾಚ್ ಬಾತ್ರೂಮ್ ಕೂಡ ಇಲ್ಲಿ ಸಿಗುತ್ತೆ. ಇದರಲ್ಲೂ ಅಷ್ಟೇ ಅರ್ಧ ಡ್ರೈ ಅರ್ಧ ವೆಟ್ ಪೋರ್ಷನ್ ಇರುತ್ತೆ. ಮತ್ತು ನಮ್ಮದು ಟಾಪ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಈ ಬಿಲ್ಡಿಂಗಲ್ಲೂ ಅಷ್ಟೇ ಮೇಲ್ಗಡೆ ಇದಕ್ಕೆ ಟೂ ಬೈ ಫೋರ್ ಸ್ಕೈಲೈಟ್ನ ಪ್ರೊವೈಡ್ ಮಾಡಿದ್ದೀವಿ, ಬೆಳಕಿನ ಪ್ರಾಬ್ಲಮ್ ಬರದೇ ಇರಲಿ ಅಂತ. ಹಾಗೆ ಮೇಲೆ ಹೋಗೋಣ ಬನ್ನಿ. ನಾವು ಹಾಗೆ ಬಂದರೆ ಈ ಕಡೆ ಸೈಡಿಗೆ ನಿಮ್ಗೆ ಇಲ್ಲೊಂದು ಪುಟ್ಟದಾಗಿರೋ ಟಾಯ್ಲೆಟ್ ಮತ್ತು ಸ್ಟೋರ್ ರೂಮ್ ಥರ ಪ್ರೊವೈಡ್ ಮಾಡಿದ್ದೀವಿ. ಬನ್ನಿ ನೋಡ್ಕೊಬರೋಣ ಇದರಲ್ಲಿ ಹೆಂಗಿದೆ ಅಂತ.
ಬಿಲ್ಡಿಂಗ್ ಟೆರೆಸ್ ಹೇಗೆ ಬಂದಿದೆ ನೋಡ್ಕೊಬರೋಣ ಬನ್ನಿ. ಟೆರೆಸ್ನ ಈ ಪೋರ್ಷನಲ್ಲಿ ಇಲ್ಲಿ ಫ್ಯಾಬ್ರಿಕೇಷನ್ ಸ್ಟೆಪ್ಸ್ ಬರುತ್ತೆ ಮೇಲ್ಗಡೆ ಹೋಗೋದಕ್ಕೆ. ನೀವು ಇವಾಗ ನಮ್ಮ ಬಿಲ್ಡಿಂಗ್ನ ಎಲಿವೇಷನ್ ನೋಡ್ತಾ ಇದ್ದೀರಾ. ಎಲಿವೇಷನ್ನ ತುಂಬ ಯೂನಿಕ್ ಆಗಿ ಸ್ಟೈಲಿಶ್ ಆಗಿ ಡಿಸೈನ್ ಮಾಡಿದ್ದಾರೆ. ಅದನ್ನು ನಾವು ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಫ್ಯಾಬ್ರಿಕೇಷನ್ ಮೆಥಡ್ನ ಚೂಸ್ ಮಾಡಿದ್ದೀವಿ. ನೀವು ಮೇಲ್ಗಡೆ ನೋಡ್ತಿರೋ ಥರ ಆ ಕರ್ವ್ಸ್, ಆರ್ಚ್ ಎಲ್ಲದೂ ಫ್ಯಾಬ್ರಿಕೇಷನಿಂದ ಆಗುತ್ತೆ. ಬಿಲ್ಡಿಂಗ್ನ ಈ ಪೋರ್ಷನ್ ನೋಡ್ಬೋದು. ನಿಮಗೆ complete ಪ್ಲಂಬಿಂಗ್ ವರ್ಕ್ ಇರೋದ ಮುಗ್ದಿರೋದನ್ನ ನೀವು ನೋಡ್ಬೋದು. ಮತ್ತು ಇದ್ರ ನೋಡ್ತೀರಾ ಸ್ಕೆಫೋಲ್ಡಿಂಗ್ಸ್ ಇದೆ. ಸ್ಕೆಫೋಲ್ಡಿಂಗ್ಸನ್ನು ಕಂಪ್ನಿನೇ ಓನ್ ಮಾಡುತ್ತೆ, because work ಫ್ಲೋರಿಗೆ ಡಿಲೇ ಆಗದೇ ಇರಲಿ ಅಂತ ಕಂಪ್ನಿನೇ ಪ್ರೊವೈಡ್ ಮಾಡುತ್ತೆ.
हाँ, मेरा नाम कमरू जमाल है सर। और <clears throat> इधर मेरा फिफ्टीन आदमी है, पंद्रह आदमी। RR Nagar में बारह आदमी हैं और त्यागराज नगर में बाकी आदमी है उधर सर। और मैं जंकर सर के पास तीन साल से हूँ, काम कर रहा हूँ। पेमेंट वेमेंट भी टाइम से मिल रहा है। बुधवार को ये एडवांस मिलता है, शनिवार को। चार साइड फाइनल किया सर हम लोग, और साका नगर, त्यागराज नगर, स्कूल साइड और इधर RR Nagar में। बाकी बिहार से हम लोग पूरा आदमी, क्या भी दिक्कत नहीं है, हम लोग ठीक है सर। काम अच्छा से मिलता है, पैसा वैसा भी टाइम से मिल जाता है सर।
ಇದು ಈ ಬಿಲ್ಡಿಂಗ್ನ ಅಪ್ಡೇಟ್ಸ್ಗಳು. ಇದೇ ಥರ ನಿಮಗೆ ಬಿಲ್ಡಿಂಗ್ಸ್ ಡಿಸೈನ್ ಆಗಿರಲಿಲ್ಲ, ಮನೆ ಕಟ್ಟಿಸೋ ಐಡಿಯಾ ಆಗಿದ್ದರೆ ಬಿಲ್ಟ್ಲೈನ್ ಕನ್ಸ್ಟ್ರಕ್ಷನ್ ಕಂಪ್ನಿನ ಕಾಂಟ್ಯಾಕ್ಟ್ ಮಾಡಿ ಮತ್ತು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.